ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Arsikere ಸರ್ಕಾರವನ್ನು ಪಂಚಾಯಿತಿ ಮಟ್ಟದಲ್ಲಿ ತರುವ ಉದ್ದೇಶದಿಂದ ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಜನರ ಸಮಸ್ಯೆಗಳನ್ನು ಆಲಿಸುವುದು ನಮ್ಮ ಉದ್ದೇಶವಾಗಿದೆ ಎಂದು ದಾವಣಗೆರೆಯ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ತಿಳಿಸಿದರು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಕೋಲಶಾಂತೇಶ್ವರ ಮಠದಲ್ಲಿ ಸೋಮವಾರ ನಡೆದ ಜನಸ್ಪಂದನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಅರಸೀಕೆರೆ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಿಂದ ಈ ಗ್ರಾಮಕ್ಕೆ ಶಿಕ್ಷಣ ಪಡೆಯಲು ಸಾಕಷ್ಟು ವಿದ್ಯಾರ್ಥಿಗಳು ಬರುತ್ತಾರೆ. ಅವರಿಗೆ ಸರಿಯಾದ ಬಸ್ ನಿಲ್ದಾಣ ಮತ್ತು ಸಮ ಸಮಯಕ್ಕೆ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಸಾಧ್ಯವಾದಷ್ಟು ಬೇಗ ಈ ಸಮಸ್ಯೆಯನ್ನು ಸರಿಪಡಿಸುತ್ತೇವೆ ಎಂದರು. ಅರಸೀಕೆರೆ ಹೋಬಳಿಯಲ್ಲಿ ಬರುವ ಏಳು ಗ್ರಾಮ ಪಂಚಾಯಿತಿಗಳಿಗೆ ಪ್ರತಿ ವರ್ಷ ನೀರಿನ ಅಭಾವ ಎದುರಾಗುತ್ತಿದ್ದು, ಇದಕ್ಕೆ ಪರಿಹಾರ ಒದಗಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸುವೆ. ತಾಲೂಕಿನಲ್ಲಿ ಬರುವ ಪ್ರಾಚೀನ ಪುರಾತತ್ವ ದೇವಾಲಯಗಳ ಅಭಿವೃದ್ಧಿಗೆ ರೂಪರೇಷೆಗಳನ್ನು ಸಿದ್ಧಪಡಿಸುತ್ತಿದ್ದೇವೆ ಎಂದರು. ಈ ಸ್ವತ್ತುಗಳನ್ನು ಪಿಡಿಒಗಳು ಮನೆ ಬಾಗಿಲಿಗೆ ತೆರಳಿ ನೀಡಬೇಕು. ಯಾವುದೇ ಕಾರಣಕ್ಕೂ ಬಡ ಜನರನ್ನು ತಮ್ಮ ಕಚೇರಿಗಳಿಗೆ ಪದೇ ಪದೇ ಅಲೆದಾಡುವಂತೆ ಮಾಡಬೇಡಿ ಎಂದು ಅವರು ಅಧಿಕಾರಿಗಳಿಗೆ ಸಲಹೆ ನೀಡಿದರು. ವಿಜಯನಗರ ಜಿಲ್ಲಾಧಿಕಾರಿಗಳಾದ ಎಂ ಎಸ್ ದಿವಾಕರ್ ಅವರು ಮಾತನಾಡಿ, ಉದ್ಯೋಗ ಖಾತ್ರಿ ಯೋಜನೆಯಡಿ ತಾಲೂಕಿನಲ್ಲಿರುವ ಎಲ್ಲ ಸ್ಮಶಾನಗಳ ಅಭಿವೃದ್ಧಿ ಮಾಡಲಾಗುತ್ತಿದೆ. ಕೆಲ ಭಾಗಗಳಲ್ಲಿ ಸ್ಮಶಾನದ ಜಾಗವನ್ನು ಒತ್ತುವರಿ ಮಾಡಿಕೊಳ್ಳಲಾಗಿದೆ ಎನ್ನುವ ದೂರುಗಳು ಬಂದಿವೆ. ಮಳೆ ಬಂದರೆ ಸ್ಮಶಾನದ ಜಾಗದಲ್ಲಿ ನೀರು ನಿಂತು ಅಂತ್ಯ ಸಂಸ್ಕಾರಕ್ಕೆ ತೊಂದರೆಯಾಗುತ್ತಿರುವ ಬಗ್ಗೆ ದೂರು ಬಂದಿವೆ. ಅವುಗಳನ್ನು ಕೂಡಲೇ ಸರಿಪಡಿಸಿ ಒಂದು ವಾರದ ಒಳಗಡೆಯೇ ಸರಿಪಡಿಸಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ಶಾಸಕರಿಗೆ ಮತ್ತು ಎಂಪಿಯವರ ಗಮನಕ್ಕೆ ತರಲಾಯಿತು. ಅರಸೀಕೆರೆ ಬಸ್ ನಿಲ್ದಾಣ ಮತ್ತು ಶೌಚಾಲಯ ನಿರ್ಮಿಸಲು ಸಾರ್ವಜನಿಕರಿಂದ ಮನವಿ ಬಂದಿವೆ. ಹಾಗಾಗಿ ಶೀಘ್ರದಲ್ಲೇ ಬಸ್ ನಿಲ್ದಾಣದ ಪಕ್ಕ ಸುಸಜ್ಜಿತವಾದ ಶೌಚಾಲಯ ನಿರ್ಮಿಸಲು ಯೋಜನೆ ರೂಪಿಸಲಾಗಿದೆ. ನೂರು ಬಾಲಕಿಯರು ಇರುವ ಶಾಲೆಯಲ್ಲಿ ಕಡ್ಡಾಯವಾಗಿ ಶೌಚಾಲಯ ನಿರ್ಮಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿರುವೆ ಎಂದರು. ಒಂಬತ್ತು ಬಾರ್ ಹನ್ನೊಂದು ಫಾರಂಗಳನ್ನು ಮನೆ ಬಾಗಿಲಿಗೆ ನೀಡಲು ಸೂಚಿಸಲಾಗಿದೆ. ಇಲ್ಲವಾದಲ್ಲಿ ನಿಯಮಾನುಸಾರ ಕ್ರಮ ತೆಗೆದುಕೊಳ್ಳಲಾಗುವುದು. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರಾತ್ರಿ ವೇಳೆ ವೈದ್ಯರಿಲ್ಲ ಹಾಗೂ ಇತರೆ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಗಳು ಬಂದಿರುವುದಾಗಿ ಮಾಹಿತಿ ನೀಡಿದರು.
ಜಗಳೂರು ಶಾಸಕರಾದ ಬಿ ದೇವೇಂದ್ರಪ್ಪನವರು ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಇರುವ ನೂರಾರು ಸಮಸ್ಯೆಗಳನ್ನು ಪರಿಹರಿಸಲು ನೀವುಗಳು ದೂರದ ಪಟ್ಟಣಕ್ಕೆ ಅಲೆದಾಡುವುದನ್ನು ತಪ್ಪಿಸುವ ಉದ್ದೇಶದಿಂದ ಅರಸೀಕೆರೆಯಲ್ಲಿಯೇ ಜನಸ್ಪಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಿ ಎಂದು ಹೇಳಿದರು. ತಾಲೂಕಿನ ಅರಸೀಕೆರೆ ಗ್ರಾಮದ ಕೋಲಶಾಂತೇಶ್ವರ ಮಠದಲ್ಲಿ ಸೋಮವಾರ ನಡೆದ ಜನಸ್ಪಂದನ ಕಾರ್ಯಕ್ರಮವನ್ನು ದಾವಣಗೆರೆಯ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರು ಉದ್ಘಾಟಿಸಿದರು. A C Chidananda Guruswamy, Tahsildar B V Girish Babu, E O Chandrashekar, ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೆ ಹಾಲಮ್ಮ, ಮುಖಂಡರಾದ N Kotresh, B E O Lepakshappa, Keregudihalli Halesh, I Salam Saheb, R I Nanya Saheb ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು G B H sixty three updates YouTube channel. ದಯಮಾಡಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಎರಡ್ ಮೂರು ಸ್ಕೀಮ್ಸ್ ಕ್ಲಬ್ ಮಾಡಿಬಿಟ್ಟು ಜೊತೆಗೆ ಅವ್ರಿಗೆ ಏನಾದ್ರೂ ಗ್ರಾಂಟ್ಸ್ ಬರುತ್ತಾ ಅಥವಾ ಲೀಡ್ ಬ್ಯಾಂಕ್ಸ್ ಇಂದ ಲೋನ್ ತಗೊಂಡು ಮನೆಗಳನ್ನ, ಕಟ್ಟಡಗಳನ್ನ ಅವರು ಶೀಘ್ರದಲ್ಲೇ ಕಂಪ್ಲೀಟ್ ಮಾಡಿಕೊಂಡು ಗ್ರಾಂಟ್ಸ್ ರಿಲೀಸ್ ಮಾಡಿಕೊಂಡು ಆ ಒಂದು ಆವಾಸ್ ಯೋಜನಾ ಸ್ಕೀಮ್ ನ ಸರಿಯಾಗಿ ಬಳಸ್ಕೊಳ್ಳೋ ಹಾಗೆ ನಿಮ್ಮ ಆಫೀಸರ್ಸ್ ಕೂಡ ಅವರಿಗೆ ಗೈಡೆನ್ಸ್ ಕೊಡ್ರಿ ಅಂತ ನನ್ನ ರಿಕ್ವೆಸ್ಟ್. ಆ ರೀತಿ ಜನರು ತಮ್ಮ ಕ್ಷೇತ್ರದ ಸಮಸ್ಯೆಯನ್ನು, ಇದು ನಮಗೆ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿ ರೂಢಿ ಇದೆ. ಹೆಲ್ತ್ ಆನ್ ವೀಲ್ಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ, ಯಾವ ರೀತಿ ಮನೆ ಬಾಗಿಲಿಗೆ ನಾವು ಆರೋಗ್ಯ ಸೇವೆಯನ್ನ ತಗೊಂಡು ಹೋಗ್ತೀವಿ ಅಂತ. ಅದೇ ರೀತಿ ಸರ್ಕಾರವನ್ನೇ ನಿಮ್ಮ ಪಂಚಾಯತ್ ಮಟ್ಟದಲ್ಲಿ ತಗೊಂಡು ಬಂದಿದ್ದೀವಿ. ಎಲ್ಲ ಇಲಾಖೆಯ ಅಧಿಕಾರಿಯವರು ಇಲ್ಲಿದ್ದಾರೆ, ಜೊತೆಗೆ D C, M L A, ನಾನು ಕೂಡ ಸಂಸದಳಾಗಿ ಇವತ್ತು ನಿಮ್ ಜೊತೆ ಈಗ ಎರಡ್ ತಾಸಾಗ್ಲಿ ಡಿ ಸಿ ಅವರಿದ್ದಾರೆ. ನಾವು ಇನ್ನೊಂದು ನಿಮ್ಮ ಅರ್ಜಿಗಳು ಸ್ವೀಕಾರ ಆಗೋ ತನಕ ಇಲ್ಲಿದ್ದು ನಿಮ್ಮ ಒಂದೊಂದೇ ಸಮಸ್ಯೆಗಳನ್ನು ಕೂಡ ದೀರ್ಘದಿಂದ ಆಲಿಸ್ಬಿಟ್ಟು ತಕ್ಷಣ ಇವತ್ತೇ ನಾವೇನಾದ್ರೂ ಆ, ಸಮಸ್ಯೆ ಬಗೆಹರಿಸ್ಲಿಕ್ಕಾದ್ರೆ ಅದನ್ನು ಕೂಡ ನಾವು ಮಾಡ್ತಾ ಇದೀವಿ. ಮತ್ತೆ ಬಸ್ ಸ್ಟ್ಯಾಂಡ್ ಇಂದ ಅವಶ್ಯಕತೆ ಇದೆ ಮುಖ್ಯವಾಗಿ. ಅಲ್ಲಿ ಹೋಗಿ ನೋಡಿದ್ರೆ ಗೋಡೆಗಳಿದಾವೆ, ಬ್ರಿಕ್ ವರ್ಕ್ ಆಗಿದೆ, ಬಟ್ ಎಲ್ಲ ಜಾಲಿ ಗಿಡಗಳು ಬೆಳೆದಿದಾವೆ. ಸೊ ಮೇನ್ ಆಗ್ಬೇಕಾಗಿರೋದು ನಮ್ಮ ಬಸ್ ಸ್ಟ್ಯಾಂಡ್ ಆಗ್ಬೇಕಾಗಿದೆ. ಜೊತೆ ಸ್ವತ್ತಿನ ಸಮಸ್ಯೆ, ಆಮೇಲೆ ಕುಡಿಯುವ ನೀರಿನ ಒಂದು ಸಮಸ್ಯೆ. ಕುಡಿಯುವ ನೀರಿನ ಘಟಕಗಳಿವೆ, ಎಷ್ಟೋ ಘಟಕಗಳು ಕೆಲಸ ಮಾಡ್ತಾ ಇಲ್ಲ, ಅಲ್ಲಿ ಮೇಂಟೆನೆನ್ಸ್ ಇಲ್ಲ. ಸೊ ಇದನ್ನು ಕೂಡ ನಾವು ಇಲಾಖಾ ಮಟ್ಟದಲ್ಲೂ ಕೂಡ ಯಾವಾಗ ನಾವು ಒಂದು ಸಪರೇಟ್ ಫಂಡ್ಸ್ ನ ರೆಗ್ಯುಲರ್ ಮೇಂಟೆನೆನ್ಸ್ಗೂ ಕೂಡ ನಾವು ಅಲಾಟ್ ಮಾಡ್ಬೇಕಾಗುತ್ತೆ. ಅಧಿಕಾರಿಗಳಿಗೆ ನಾನು ಹೇಳೋದೇನು ಅಂದ್ರೆ, ದಯವಿಟ್ಟು ನಮ್ಮ ಅರಸೀಕೆರೆ ಜನ ಹರಪನಹಳ್ಳಿಗೆ ಬಂದ್ರೆ ಅವರನ್ನ ಓಡಾಡಿಸ್ಲಿದ್ದಂಗೆ ಬೇಗ ಅವ್ರ ಕೆಲ್ಸಗಳನ್ನ ಬಗೆಹರಿಸ್ಕೊಡ್ರಿ. ಶುರುವಾಗಿದೆ. ಸೊ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಾಲೆ ಮತ್ತೆ ಅಲ್ಲಿ ಈಗ ತಾನೇ ಟಾಯ್ಲೆಟ್ ಫೆಸಿಲಿಟಿ ಬಗ್ಗೆ ಕೂಡ ಡಿ ಸಿ ಅವ್ರು ಹೇಳಿದ್ದಾರೆ. ಆಮೇಲೆ ಅಲ್ಲಿ ಅಡಿಗೆ ಕೋಣೆ ವ್ಯವಸ್ಥೆ ಜೊತೆಗೆ ನಮ್ಮ ಟೀಚರ್ಸ್ನ ಕೊರತೆ, ಗೆಸ್ಟ್ ಟೀಚರ್ಸ್ನ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮಗೆ. ಸೊ ಅದನ್ನು ಕೂಡ ಆ, ಕೊರತೆ ಇದ್ದ ಕಡೆ ಗೆಸ್ಟ್ ಟೀಚರ್ಸ್ ನ ಅಪಾಯಿಂಟ್ ಮಾಡಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ, ಆಮೇಲೆ ನಮ್ಮ ಟೆಂತ್ ಮತ್ತೆ ಪಿ ಯು ರಿಸಲ್ಟ್ಸ್ ಅದು ಕೂಡ ಉತ್ತಮವಾಗಬೇಕು. ನಮ್ಮ ಇಡೀ ಆ, ಕ್ಷೇತ್ರದಲ್ಲಿ ಒಂದು ಆಶ್ರಯ ಮನೆಗಳ ಬಗ್ಗೆ ಬಹಳ ಬೇಡಿಕೆ ಇರುತ್ತೆ. ನನ್.
ಕೇಳಿ ಕೇಳಿ ನೀವು ಈ ಒಂದು ಕಲ್ಯಾಣ ಕರ್ನಾಟಕ ಆ, ವ್ಯಾಪ್ತಿ ಬರೋದ್ರಿಂದ ಅದರಿಂದನೂ ಅನುದಾನವನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ಈ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆ. ಅದಾದ ನಂತರ ನಮ್ಮ ಸಾಹೇಬರಿದ್ದಾರೆ, ಇಂಥದ್ದು ಇದು ಡಿ ಎಂ ಎಫ್ ಆ ಫಂಡ್ಸ್ ಇಂದಲೂ ನಮಗೆ ಕೆಲವು ಬಹಳ ಕೊಡುವಂತ ಕೆಲಸ ಮಾಡಿದ್ದಾರೆ. ಅದನ್ನ ಈಗ ಎರಡು ವರ್ಷದವರೆಗೆ ಎಲ್ಲರೂ ಹೇಳೋದಷ್ಟೇ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಟೇಕಪ್ ಆಗೋದು ನಿಧಾನ, ಟೇಕಪ್ ಆದ್ಮೇಲೆ ನಿಮಗೆ ಸಫಿಶಿಯಂಟ್ ಆಗಿರ್ತಕ್ಕಂಥ ಫಂಡ್ಸ್ಗಳನ್ನ ಕೆಲಸವನ್ನ ಮಾಡಿಕೊಡ್ತಾರೆ. ಇದಕ್ಕೆ ತಕ್ಕ ಹಾಗೆ ಅತಿ ಶೀಘ್ರದಲ್ಲಿ ನಿಮಗೆ ಪರಿಹಾರವನ್ನು ಕೊಡಿಸುವಂತ ಕೆಲಸವನ್ನ ಎಂ ಪಿ ಮೇಡಮ್ ಅವರು, ಶಾಸಕರಾದ ನಾವು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲ ಅನುಷ್ಠಾನ ಅಧಿಕಾರಿಗಳಿಗೆ ಸೂಚನೆ ಕೊಡೋದ್ರ ಮುಖಾಂತರ ನಿಮಗೆ ಅತಿ ಶೀಘ್ರದಲ್ಲಿ ಸಮಸ್ಯೆಗೆ ಪರಿಹಾರವನ್ನು ಕೊಡಿಸುವಂತ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸಿ, ಜಗಳೂರಿನಲ್ಲಿ ಹೇಗೆ ನಮ್ಮ ಜನಸಂಪರ್ಕ ಕಚೇರಿ ಇದೆಯೋ ಅದೇ ರೀತಿಯಾಗಿರ್ತಕ್ಕಂಥ ಒಂದು ನಿಮ್ಮೆಲ್ಲರ ಆ ಒಗ್ಗಟ್ಟಿನಿಂದ ಒಂದ್ ಕಡೆ ನೀವು ಮಾಡಿದ್ರೆ ನಾನು ಒಂದು ಆಫೀಸನ್ನು ಮಾಡಿ ಒಬ್ಬ ಹುಡುಗನಿಟ್ಟು ಕಂಪ್ಯೂಟರ್ ಇಟ್ಟು ನಿಮ್ಮ ಅಹವಾಲುಗಳನ್ನ ಸ್ವೀಕರಿಸಂತ ವ್ಯವಸ್ಥೆಯನ್ನು ಮಾಡಿ ನನಗಿದೆ. ಹಾಗಾಗಿ ನಾನು ವಿಶೇಷವಾಗಿ ಈ ಲೈಬ್ರರಿ ಎಲ್ಲೆಲ್ಲಿ ಕೇಳ್ತಾರೋ ಅಲ್ಲಲ್ಲಿ ನಾನು ಮನವಿ ಮಾಡ್ಕೊಡ್ತೀನಿ.
ನಲ್ಲಿ ನಾನು ಸಾಕಷ್ಟು ಬುಕ್ಸ್ ಇದೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್. ಆ ಗ್ರಂಥಾಲಯಕ್ಕೆ ಏನ್ ಬುಕ್ಸ್ ಬೇಕೋ ಅದನ್ನೆಲ್ಲ ಮಾಡಿಕೊಡ್ಲಿಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಇನ್ನು ಕೆಲವರು ಪೋಡಿ ಮುಕ್ತ ಪೋಡಿ ಮಾಡಿಕೊಡ್ಲಿಕ್ಕೆ ಕೇಳಿದ್ದಾರೆ. ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಪೋಡಿ ಮಾಡಿರ್ತಕ್ಕಂಥ ಜಿಲ್ಲೆ ಇದ್ರೆ ಅದು ವಿಜಯನಗರ, ಇಡೀ ರಾಜ್ಯದಲ್ಲಿ ಹೈಯೆಸ್ಟ್. ಆಮೇಲೆ ಕೆಲವರು ನಮಗೆ ಬೇರೆ ಹೆಸರಿಗಿದೆ, ನಮ್ಮ ಹೆಸರಿಗೆ ಮನೆ ಇಲ್ಲ ಅಂತೇಳಿ ಬಂದಿರೋದು ಕಂದಾಯ ಗ್ರಾಮದ ಕಾನ್ಸೆಪ್ಟ್. ಅದು ಕಂದಾಯ ಗ್ರಾಮನ ಇಡೀ ರಾಜ್ಯದಲ್ಲಿ ಮುನ್ನೂರ ನಲವತ್ತೊಂಬತ್ತು ಕಂದಾಯ ಗ್ರಾಮವನ್ನ ವಿಜಯನಗರ ಜಿಲ್ಲೆಯಲ್ಲಿ ಮಾಡಿದ್ರಿಂದ ಎರಡು ವರ್ಷದ ಸಾಧಾರಣ ಸಮಾವೇಶ ವಿಜಯನಗರ ಜಿಲ್ಲೆಯಲ್ಲಿ ಸರ್ಕಾರದಿಂದ ಆಚರಿಸಲಾಗಿತ್ತು. ಹಾಗೆ ಈ ಜಿಲ್ಲೆಯಲ್ಲಿ ಹೈಯೆಸ್ಟ್ ಕಂದಾಯ ಗ್ರಾಮ ಮಾಡಿದ್ವಿ. ಈ ತಾಲೂಕಲ್ಲಿ ಹರಪನಹಳ್ಳಿನಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಕಂದಾಯ ಗ್ರಾಮಗಳನ್ನ ನಾವು ಇಲ್ಲಿ ಮಾಡಿದೀವಿ. ಆ ಬೇಕಾಗಿಲ್ಲ, ನಿಮ್ಮ ಮನೆ ಬಾಗಿಲಿಗೆ ಫಾರಂ ನೈನ್ ಲೆವೆನ್ ಬರುತ್ತೆ ನಿಮ್ಮ ಮನೆ ಬಾಗಿಲಿಗೆ. ನೀವು ಯಾರನ್ನೂ ಕೇಳೋದ್ ಬೇಕಾಗಿಲ್ಲ. ಅದು ಸರ್ಕಾರಿ ಜಾಗ ಆಗ್ಲಿ ಖಾಸಗಿ ಜಾಗ ಆಗ್ಲಿ ಅದನ್ನ ತಹಶೀಲ್ದಾರ್ ಹೆಸರು ನಾವೇ ಮಾಡ್ಕೊಳ್ತೀವಿ. ತಹಶೀಲ್ದಾರ್ ನಿಮ್ಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ. ನಿಮಗೆ ಒಂದು ಸಬ್ ಡೀಡ್ ಸಿಗುತ್ತೆ, ಕ್ರಯ ಪತ್ರ ಸಿಗುತ್ತೆ, ಹಕ್ಕು ಪತ್ರ ಸಿಗುತ್ತೆ, ಫಾರಂ ನೈನ್ ಲೆವೆನ್ ಸಿಗುತ್ತೆ. ನೀವು ಎಲ್ಲಿ ಹೋಗೋದ್ ಬೇಕಾಗಿಲ್ಲ, ನಾವು ಒಂದು ಫೈಲ್ ಮಾಡಿ ನಿಮಗೆ ಕೊಡ್ತೀವಿ. ಹಾಗಾಗಿ ಅಂತಹ ಒಂದು ಸುಮಾರು ಒಂದು ಹತ್ತರಿಂದ ಹನ್ನೆರಡು ಅರ್ಜಿ ಬಂದಿದೆ, ಅವ್ರಿಗೆ ಮನೆ ಬಾಗಿಲಿಗೆ ನಾವು ತಂದು ಕೊಡ್ತೀವಿ. ಎಲ್ಲ ಪಿ ಡಿ ಒಗಳು ಮನೆ ಬಾಗಿಲಿಗೆ ಈ ಸ್ವತ್ತು ಕಾರ್ಯಕ್ರಮ ಮಾಡಬೇಕು, ಅನುಕೂಲ ಆಗುತ್ತೆ. ಮತ್ತೆ ನಾಡ ಕಚೇರಿನಲ್ಲಿ ಆ ವ್ಯಕ್ತಿ ಏನು ಫೇಕ್ ಡಾಕ್ಯುಮೆಂಟ್ಸ್ ಅನ್ನು ಹಾಕಿದ್ರಿಂದ ಅವ್ರದ್ದು ಬ್ಲಾಕ್ ಮಾಡಿದ್ದಾರೆ. ಅಥವಾ ಬೇರೆ ಸದ್ಯದಲ್ಲೇ ಇವತ್ತು ಅಥವಾ ನಾಳೆ ನಾವು ಆಲ್ಟರ್ನೇಟ್ ಬೇರೆಯವರಿಗೆ ಮಾಡಿಕೊಡ್ತೀವಿ. ಅದು ಮಾಡಿಕೊಟ್ಟ ನಂತರ ನಿಮ್ಮ ಎಲ್ಲ ಸಕಾಲ ಸೌಲಭ್ಯಗಳು ಸಿಗ್ತವೆ. ಇಷ್ಟು ಈಗ ಸ್ಯಾಂಕ್ಷನ್ ಮಾಡಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಆದೇಶವನ್ನು ಕೊಡ್ಲಿಕ್ಕೆ ನಾನು ಈಗಾಗಲೇ ಅಧಿಕಾರಿಗಳ ಸೂಚನೆ ಕೊಟ್ಟಿದ್ದೀವಿ. ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲೂ ತಾಲೂಕು ಮಟ್ಟದಲ್ಲಿ ಸ್ಕ್ಯಾನಿಂಗ್ ಮಿಷಿನ್ ಕೊಡಿಸಿದ್ದೀನಿ. ಇವರು ಬೇಕು ಅಂದ್ರೆ ಇಲ್ಲೂ ಸ್ಕ್ಯಾನಿಂಗ್ ಕೊಡಿಸ್ತೀನಿ. ಗೈನೆಕ್ ಬಂದ್ರೆ ಎಕ್ವಿಪ್ಮೆಂಟ್ಸ್ ಏನು ತೊಂದರೆ ಇಲ್ಲ. ಆಮೇಲೆ ವರ್ಕಿಂಗ್ ಸ್ಟೇಷನ್ಸ್ ಅನ್ನು ಡಿಜಿಟಲೈಸ್ ಮಾಡಿಸ್ಕೊಟ್ಟಿದ್ದೀವಿ. ಒಂದು more than twenty lakh worth ಎಲ್ಲ ಕಡೆ ಸರ್ಜರಿ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ಅನಸ್ತೇಷನ್ ಚೇಂಬರು ಎಕ್ವಿಪ್ಮೆಂಟ್ಸ್ ವೈಸ್ ನಮಗೆ ಸಾಕಷ್ಟು ಅವಕಾಶ ಇದೆ ಮೇಡಮ್. ಇಪ್ಪತ್ತು ಪರ್ಸೆಂಟ್ ಗೌರ್ಮೆಂಟ್ ಹಾಸ್ಪಿಟಲ್ ಡೆಲಿವರಿ ಆಗುತ್ತೆ, ಇನ್ನು ಬರೀ ನಾಲ್ಕು ಸಾವಿರ ಮಾತ್ರ ಪ್ರೈವೇಟ್ ಹಾಸ್ಪಿಟಲ್ ಡೆಲಿವರಿ ಆಗುತ್ತೆ ನಮ್ಮ ಜಿಲ್ಲೆಯಲ್ಲಿ. ಇನ್ನು ಉಳಿದಿದ್ದೆಲ್ಲ ಪಕ್ಕದ ಜಿಲ್ಲೆಗಳಿಗೆ ಹೋಗ್ತಾರೆ ನಿಯರ್ ಬೈ ಇದ್ರೆ. ಅನ್ನ ಇನ್ನು ಅರವತ್ತು ದಿವಸಗಳ ಒಳಗಡೆ ಅವ್ರಿಗೆ ಮಾಡಿಕೊಡ್ಲಿಕ್ಕೆ ಸೂಚನೆ ಕೊಟ್ಟಿದ್ವಿ. ಅದ್ರ ಪಕ್ಕ ಒಂದು ಶೌಚಾಲಯ ಕೂಡ ತಾವು ಮಾನ್ಯರು ಮೊನ್ನೆ ಪೂಜೆ ಮಾಡಿದ್ರಿ. ಹದ್ದುಬಸ್ತು ಮಾಡಿಕೊಡ್ಬೇಕು. ಮತ್ತು ಇತರೆ ಯೋಜನೆಗಳಲ್ಲಿ ಉದ್ಯೋಗ ಖಾತ್ರಿ ಅಥವಾ ಬೇರೆ ಬೇರೆ ಯೋಜನೆಗಳಲ್ಲಿ ನಾವು ಸ್ಮಶಾನ ಅಭಿವೃದ್ಧಿ ಕಾರ್ಯಕ್ರಮ ಮಾಡಲಿಕ್ಕೆ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅತ್ಯುನ್ನತವಾಗಿ ಅದಕ್ಕೆ ವಿಶೇಷ ಕಾಳಜಿಗಳು ನಗರ ಪ್ರದೇಶಗಳಿದ್ದಾವೆ. ಎಲ್ಲ ಸ್ಮಶಾನಗಳನ್ನು ಅಭಿವೃದ್ಧಿಪಡಿಸುವ ಒಂದು ಪಣ ತೊಟ್ಟು ಈಗಾಗಲೇ ಉದ್ಯೋಗ ಖಾತ್ರಿಯಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಕೆಲವು ಒಂದು ವಾರದೊಳಗಾಗಿ ನಾವು ನಿಮಗೆ ಅದನ್ನ ಅಲಾಟ್ ಮಾಡಿಕೊಡ್ತೀವಿ ಆ ಗ್ರಾಮಗಳಿಗೆ ಅಂತೇಳಿ.